ನಮಸ್ಕಾರ ಸ್ನೇಹಿತರೆ, ಪ್ರಿಸಂ ಇನ್ಫೋಟೆಕ್ - ಹಾಸನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ನಾವು ಈ ವಿಡಿಯೋದಲ್ಲಿ ಭಿನ್ನರಾಶಿಗಳ ಮಗ್ಗಿಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಕಾಲುವಿನ ಮಗ್ಗಿ. ಕಾಲೊಂದ್ಲಿ ಕಾಲು, ಕಾಲ್ ಎರಡ್ಲಿ ಅರ್ಧ, ಕಾಲ್ ಮೂರ್ಲಿ ಮುಕ್ಕಾಲು, ಕಾಲ್ ನಾಲ್ಕ್ಲಿ ಒಂದು, ಕಾಲ್ ಐದ್ಲಿ ಒಂದು ಕಾಲು, ಕಾಲ್ ಆರ್ಲಿ ಒಂದೂವರೆ, ಕಾಲ್ ಏಳ್ಲಿ ಒಂದು ಮುಕ್ಕಾಲು, ಕಾಲ್ ಎಂಟ್ಲಿ ಎರಡು, ಕಾಲ್ ಒಂಬತ್ಲಿ ಎರಡು ಕಾಲು, ಕಾಲ್ ಹತ್ಲಿ ಎರಡೂವರೆ. ಈಗ ಅರ್ಧದ ಮಗ್ಗಿ. ಅರ್ಧದೊಂದ್ಲಿ ಅರ್ಧ, ಅರ್ಧದ ಎರಡ್ಲಿ ಒಂದು, ಅರ್ಧದ ಮೂರ್ಲಿ ಒಂದೂವರೆ, ಅರ್ಧದ ನಾಲ್ಕ್ಲಿ ಎರಡು, ಅರ್ಧದ ಐದ್ಲಿ ಎರಡೂವರೆ, ಅರ್ಧದ ಆರ್ಲಿ ಮೂರು, ಅರ್ಧದ ಏಳ್ಲಿ ಮೂರುವರೆ, ಅರ್ಧದ ಎಂಟ್ಲಿ ನಾಲ್ಕು, ಅರ್ಧದ ಒಂಬತ್ಲಿ ನಾಲ್ಕೂವರೆ, ಅರ್ಧದ ಹತ್ಲಿ ಐದು. ಈಗ ಮುಕ್ಕಾಲರ ಮಗ್ಗಿ. ಮುಕ್ಕಾಲು ಒಂದ್ಲಿ ಮುಕ್ಕಾಲು, ಮುಕ್ಕಾಲು ಎರಡ್ಲಿ ಒಂದೂವರೆ, ಮುಕ್ಕಾಲು ಮೂರ್ಲಿ ಎರಡು ಕಾಲು, ಮುಕ್ಕಾಲು ನಾಲ್ಕ್ಲಿ ಮೂರು, ಮುಕ್ಕಾಲು ಐದ್ಲಿ ಮೂರು ಮುಕ್ಕಾಲು, ಮುಕ್ಕಾಲು ಆರ್ಲಿ ನಾಲ್ಕೂವರೆ, ಮುಕ್ಕಾಲು ಏಳ್ಲಿ ಐದು ಕಾಲು, ಮುಕ್ಕಾಲು ಎಂಟ್ಲಿ ಆರು, ಮುಕ್ಕಾಲು ಒಂಬತ್ಲಿ ಆರು ಮುಕ್ಕಾಲು, ಮುಕ್ಕಾಲು ಹತ್ಲಿ ಏಳುವರೆ. ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಸಾಧ್ಯ ಆದರೆ ಕಾಮೆಂಟ್ ಮಾಡಿ. ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು.